ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಆವರೇಜ್. ಆವರೇಜ್ ಅಂದ್ರ ಸರಾಸರಿ ಅಂತ. ಸರಾಸರಿ ಅಂದ್ರೆ ಏನಂದ್ರ, ಪ್ರತಿಯೊಂದು ಈಗ ಇಂದ ಎರಡನ್ನ ಕೂಡಿಸಿ ಕೊಟ್ರ ಒಂದಕ್ಕೆ ಎಷ್ಟ ಅಂತ ಕೇಳ್ದಂಗ. ಅಂದ್ರ ಎರಡು ವಸ್ತುಗಳ ಬೆಲೆ 20 20 ರೂಪಾಯಿ ಅಂದ್ರ, ಒಂದ್ ಎರಡಕ್ಕೂ ಕೂಡಿ 40 ರೂಪಾಯಿ ಕೊಟ್ರಂದ್ರ, ಅವ್ರು ಎರಡಕ್ಕೂ ಕೂಡಿ 40 ರೂಪಾಯಿ ಕೊಟ್ರ ಒಂದರ ಬೆಲೆ ಎಷ್ಟ? ಈಗ ಎರಡಕ್ಕೂ ಕೂಡಿ ಒಂದೊಂದಕ್ಕೆ 20 20, ಇದಕ್ಕೆ 20, ಇದಕ್ಕೆ 20. ಈಗ ಎಷ್ಟಾತು ಟೋಟಲ್? 40 ಆತ. ಎಷ್ಟು ವಸ್ತುಗಳದಾವು? ಎಷ್ಟು ವಸ್ತುಗಳದಾವು? ಇದು ಒಂದ, ಇದು ಒಂದ ಅಂದ್ರೆ ಎರಡಾತ. ಎರಡು ಅಂದ್ರೆ ಎರಡ, ಎರಡ ಎರಡ್ಲೆ ನಾಲ್ಕ, ಜೀರೋ ಜೀರೋ ಅಂದ್ರೆ ಪ್ರತಿಯೊಂದು ವಸ್ತುವಿನ ಬೆಲೆ ಎಷ್ಟಾತಂದ್ರ 20 ರೂಪಾಯಿ ಆತ. ಈಗ ಹಂಗ ಈಗ ಇಬ್ಬರ ಫ್ರೆಂಡ್ಸ್ ಇರ್ತಾರ, ಇಬ್ಬರ ಫ್ರೆಂಡ್ಸ್ ಇರ್ತಾರ. ಒಬ್ಬೊಂದು 21 ವರ್ಷ ಇದ್ರ ಇನ್ನೊಬ್ಬಂದು 20 ವರ್ಷ ಇರ್ತದೆ. ಇನ್ನೊಬ್ಬಂದ 20 ವರ್ಷ ವಯಸ್ಸು ಇರ್ತೈತಿ. ಒಬ್ಬಂದು 21 ಇರ್ತೈತಿ, ಇನ್ನೊಬ್ಬಂದು 20 ಇರ್ತೈತಿ. ಹಂಗಾದ್ರೆ ಇಬ್ಬರದು ಸೇರಿಸಿ ಎಷ್ಟಾತು, ಎವರೇಜ್ ಎಷ್ಟಾಗತ್ತಿ ಇಬ್ಬರದು ಅಂತಂದಾಗ ಇವ್ರನ್ನ ಏನ್ ಮಾಡ್ಬೇಕು? ಇವ್ ಇಬ್ಬರದು ಎವರೇಜ್ ಎಷ್ಟಾಕತಿ, ಸರಾಸರಿ ಎಷ್ಟಾಕತಿ ಅಂದಾಗ ಇವೆರಡನ್ನು ಕೂಡಿಸಿ ಎಷ್ಟು ಮಂದಿ ಇರ್ತಾರಲ್ಲ ಅದ್ರದ ಡಿವೈಡ್ ಮಾಡ್ಬೇಕು. ಈಗ 20 ಪ್ಲಸ್ 21 ಅಂದ್ರ, 20 ಪ್ಲಸ್ 21 ಅಂದ್ರೆ 41 ಡಿವೈಡೆಡ್ ಬೈ 2. 41 ಡಿವೈಡೆಡ್ ಬೈ 2 ಅಂದ್ರೆ ಎರಡು ಒಂದೇ ಎರಡ, ಎರಡು ಎರಡ್ಲೆ ನಾಲ್ಕ, ಒಂದು ಉಳ್ತು. ಅವಾಗ ಹತ್ತಂಗಿಲ್ಲ, ಪೂಜಿ ಇಟ್ಟ ಜೀರೋ ತಗೊಂಡ್ ಹತ್ತಾತು, ಐದು, ಎರಡು ಐದ್ಲೆ 10 ಅಂದ್ರೆ 20.5 ಆತು. 20 ಪಾಯಿಂಟ್ ಅವ್ರಿಬ್ರು ಎವರೇಜ್ ವಯಸ್ಸು ಎಷ್ಟಾತಂದ್ರ 20.5 ಅನ್ನಂಗ. ಹಂಗ ಈಗ ನಾ ಅದಕ್ಕೆ ಒಂದ ಫಾರ್ಮುಲಾ ಬರುತ್ತೆ. ಅದೇನ್ ಫಾರ್ಮುಲಾ ಅಂದ್ರ average is equal to average ಅಥವಾ ಸರಾಸರಿ ಈಕ್ವಲ್ ಟು ಟೋಟಲ್ ಸಮ್ ಅಂದ್ರೆ ಒಟ್ಟು ಮೊತ್ತ, ಒಟ್ಟು ಮೊತ್ತ, ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ, ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ ಅನ್ನಂಗ. ಈ ಸೂತ್ರ ಹಾಕಿದ್ರೆ ನಮಗೆ ಏನ್ ಸಿಗ್ತೈತಿ? ಎವರೇಜ್ ಅಥವಾ ಸರಾಸರಿ ಸಿಗ್ತೈತಿ. ಸರಾಸರಿ ಈಕ್ವಲ್ ಟು ಟೋಟಲ್ ಮೊತ್ತ ಅಂದ್ರ ಸರಾಸರಿ ಈಕ್ವಲ್ ಟು ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಅಂದ್ರೆ average equal to total amount divided by total numbers. ನೋಡ, ಒಂದ್ ಎಕ್ಸಾಂಪಲ್ ನೋಡಿದ್ರ ಮೊದಲ ನಾಲ್ಕು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಎಷ್ಟನ್ನ? ಮೊದಲ ನಾಲ್ಕು ಸ್ವಾಭಾವಿಕ ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ, ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದ್ರ, ಸರಾಸರಿ ಎಷ್ಟು ಅಂದ್ರ ಮೊದಲ ನಾಲ್ಕು ಸ್ವಾಭಾವಿಕ ಸಂಖ್ಯೆಗಳಂದ್ರ, ಸ್ವಾಭಾವಿಕ ಸಂಖ್ಯೆಗಳಂದ್ರ ನ್ಯಾಚುರಲ್ ನಂಬರ್ಸ್. ನ್ಯಾಚುರಲ್ ನಂಬರ್ಸ್ ಒಳಗ ಜೀರೋ ಇನ್ಕ್ಲೂಡ್ ಆಗಿರಂಗಿಲ್ಲ. ಅವಾಗ ನ್ಯಾಚುರಲ್ ನಂಬರ್ಸ್ ಒಳಗ ಜೀರೋ ಇನ್ಕ್ಲೂಡ್ ಆಗಿರಂಗಿಲ್ಲ. ಅದ ಅವನ್ನ ನಾಲ್ಕು ಕೂಡ್ಸೋದು. 1, 2, 3, 4, ಇವು ಕೌಂಟೇಬಲ್ ನಂಬರ್ಸ್ ಅಂದಂಗ. ಈಗ ನಾಲ್ಕು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಎಷ್ಟಂದಾಗ ಇದು ಇವನ್ನೇನ್ ಮಾಡ್ಬೇಕು? ಕೂಡಿಸ್ಬೇಕು. ಎರಡದಾವು 1, 2, 3, 4 ಅದಾವ. ಅಂದ್ರ ಅದ್ರ ಸೂತ್ರ ಐತಲ್ಲ, ಆ ಸೂತ್ರ ಹಾಕ್ಬೇಕು. ಮೊದಲೇನ ಸರಾಸರಿ ಒಟ್ಟು ಮೊತ್ತ, ಸರಾಸರಿ ಈಕ್ವಲ್ ಟು ಒಟ್ಟು ಮೊತ್ತ, ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ, ಒಟ್ಟು ಸಂಖ್ಯೆ ಅನ್ನಂಗ ಒಟ್ಟು ಮೊತ್ತ. ಒಟ್ಟು ಮೊತ್ತ ಅಂದ್ರ ಇವ ನಾಲ್ಕು ಸಂಖ್ಯೆಗಳು ಕೊಟ್ಟಾರ, ನಾಲ್ಕು ಸಂಖ್ಯೆಗಳದಾವಲ್ಲ, ಇವುಗಳನ್ನ ಕೂಡಿಸ್ಬೇಕು. 1 ಪ್ಲಸ್ 2, ಈಗ 1 + 2 + 3 + 4. ಈಗ 1 ಪ್ಲಸ್ 2 ಅಂದ್ರ 3, 3 ಪ್ಲಸ್ 3 ಅಂದ್ರ 6, 6 ಪ್ಲಸ್ 3, 6 ಪ್ಲಸ್ 4 ಅಂದ್ರ, 6 ಪ್ಲಸ್ 4 ಅಂದ್ರ 10, 6 ಪ್ಲಸ್ 4 ಅಂದ್ರ 10. ಇವು ಎಷ್ಟು ಸಂಖ್ಯೆ ಅದಾವು? ಟೋಟಲ್ ಸಂಖ್ಯೆ ಅಂದ್ರ 1, 2, 3, 4. ಟೋಟಲ್ ಎಷ್ಟು ಸಂಖ್ಯೆ ಅದಾವ ಅಂದ್ರ 4 ಅದಾವ. 10 ಡಿವೈಡೆಡ್ ಬೈ 4 ಅಂದ್ರ ಇಲ್ಲಿ ಎಷ್ಟಾಗೈತೆ ಅದ? ಇಲ್ಲೇ 4 ಕಟ್ತಾ ಹೋಗ್ಬೇಕು. 4 ಒಂದ್ಲೆ 4, 4 ಎರಡ್ಲೆ 8, 8 ಅಂದ್ರೆ 2 ಉಳಿತು, 20 ಪಾಯಿಂಟ್ ಇಟ್ರ 20 ನಾಲ್ಕ ಐದ್ಲೆ 10 ಅಂದ್ರೆ 2.5, 2.5 ಸರಿಯಾದ ಉತ್ತರ. ಟೋಟಲ್ ಇಲ್ಲಿ ಮೊದಲ ಮೂರು ಸ್ವಾಭಾವಿಕ ಸಂಖ್ಯೆಗಳಂತ ಕೇಳಿದ್ರ, ಮೊದಲ ಮೂರು ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಒಂದು ಅನ್ನೋದು ಒಂದು ಸ್ವಾಭಾವಿಕ ಸಂಖ್ಯೆ, ಎರಡು ಅನ್ನೋದು ಒಂದು ಸ್ವಾಭಾವಿಕ ಸಂಖ್ಯೆ, ಮೂರು ಅನ್ನೋದು ಒಂದು ಸ್ವಾಭಾವಿಕ ಸಂಖ್ಯೆ. ಅವಾಗ ಇವುಗಳನ್ನ ಕೂಡಿಸ್ಬೇಕು. 1 + 2 + 3. 1 ಪ್ಲಸ್ 2 ಅಂದ್ರೆ 3, 3 ಪ್ಲಸ್ 3 ಅಂದ್ರೆ 6. 6. ಟೋಟಲ್ ನಂಬರ್ ಎಷ್ಟಾವು? ಟೋಟಲ್ ಸಂಖ್ಯೆಗಳು ಎಷ್ಟಾವು? 1, 2, 3. ಹಂಗಾಗಿ ಅವಕ್ಕ ಟೋಟಲ್ 3 ಹಾಕ್ಬೇಕು. ಇದ ಇವ್ನ ಕೂಡಿಸಿದ್ರ ಮೊತ್ತ ಆಕತಿ. ಇವ್ ಎರಡ್ದಾವಲ್ಲ, ಅವಕ್ಕ ಹಾಕಿದ್ರ ಸಂಖ್ಯೆ ಆಕತಿ. ಇವೆ 6 ಡಿವೈಡೆಡ್ ಬೈ 3, 3 ಅಂದ್ಲೆ 3, 3 ಎರಡ್ಲೆ 6. ಎಷ್ಟಾಯ್ತು ಇದರ ಉತ್ತರ? ಮೊದಲ ಮೂರು ಸ್ವಾಭಾವಿಕ ಸಂಖ್ಯೆಗಳು ಕೇಳಿದ್ರ ಎರಡು ಎರಡು ಆಕತಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮೊದಲ ಮೂರು ವರ್ಗ ಸಂಖ್ಯೆಗಳ ಸರಾಸರಿ. ಮೊದಲ ಮೂರು ವರ್ಗ ಸಂಖ್ಯೆಗಳ ಸರಾಸರಿ. ವರ್ಗ ಸಂಖ್ಯೆಗಳ ಸರಾಸರಿ ಎಷ್ಟಂದ್ರ ಮೊದಲ ಮೂರು ವರ್ಗ ಸಂಖ್ಯೆಗಳಂದ್ರ, ಮೊದಲ ವರ್ಗ ಸಂಖ್ಯೆಗಳಂದ್ರೆ ಯಾವುವು? ಒಂದ್ ಅನ್ನೋದು ವರ್ಗ ಸಂಖ್ಯೆ, ಎರಡು ಅನ್ನೋದು ವರ್ಗ ಸಂಖ್ಯೆ ಎಲ್ಲ ಒಳ್ಳೆ, ಎರಡರ ವರ್ಗಮೂಲ ನಾಲ್ಕ, ನಾಲ್ಕು ಮೂರದ ಒಂಬತ್ತ. ಈ ರೀತಿ ಮೊದಲ ಮೂರು ವರ್ಗ ಸಂಖ್ಯೆ ಕೇಳ್ಯಾರ. ಮೊದಲ ಮೂರು ವರ್ಗ ಸಂಖ್ಯೆಗಳಂದ್ರ ಒಂದರದು ಒಂದು, ಎರಡರದು ನಾಲ್ಕು, ಅಂದ್ರೆ ಎರಡ್ ಎರಡ್ಲೆ ನಾಲ್ಕ, ಟೂ ಇಂಟು ಅಂದ್ರೆ ಟೂ ಹಿಂಗ ಹಿಂಗ ಮ್ಯಾಲ ವರ್ಗಮೂಲ ಇದ್ವು ಅಂದ್ರೆ ಟೂ ಇಂಟು ಟೂ ಅಂದಂಗಿದೆ. ಟೂ ಇಂಟು ಟೂ ಅಂದ್ರೆ ಫೋರ್. ಇಲ್ಲಿ ಒನ್ ಇಂಟು ಒನ್ ಅಂದ್ರ, ಒನ್ ಇಂಟು ಒನ್ ಅಂದ್ರ ಒಂದು. ಮೂರದ ವರ್ಗಮೂಲ ಅಂದ್ರ 3 into 3, 3 into 3 ಅಂದ್ರೆ ಎಷ್ಟಾಕತಿ? ಮೂರ್ ಮೂರ್ಲೆ ಒಂಬತ್ತ, ಮೂರ್ ಮೂರ್ಲೆ ಒಂಬತ್ತ. ಮೊದಲ ಮೂರು ವರ್ಗ ಸಂಖ್ಯೆಗಳ ಸರಾಸರಿ. ಮೊದಲ ಮೂರು ವರ್ಗ ಸಂಖ್ಯೆಗಳಂದ್ರ 2 1 2 3 ತಗೋಬಾರ್ದು, 1 4 9 ಅಂತ ತಗೋಬೇಕು. 1 4 9 ಅಂತ ತಗೋಬೇಕು. ಅವಾಗ ಮೂರು ವರ್ಗ ಸಂಖ್ಯೆಗಳಂದ್ರ 1 + 4 + 9 ಟೋಟಲ್ ಎಷ್ಟದಾವು? 1 2 3. ಟೋಟಲ್ ಸಂಖ್ಯೆಗಳು ಎಷ್ಟದಾವು? ಮೂರ್ದಾವು. ಇಲ್ಲಿ ಇವುಗಳನ್ನ ಕೂಡಿಸ್ಬೇಕು, ಡಿವೈಡೆಡ್ ಬೈ ಎಟ್ ನಂಬರ್ ಅದಾವಲ್ಲ ಅಟ್ ಬರಿಬೇಕು. ಅವಾಗ ಈಗ 1 + 4 ಅಂದ್ರೆ 5, 1 + 4 ಅಂದ್ರೆ 5, 5 + 9 ಅಂದ್ರೆ 14, 5 + 9 ಅಂದ್ರೆ ಎಷ್ಟು? 14. 14 ಡಿವೈಡೆಡ್ ಬೈ 3, 3 ಅಂದ್ರೆ ಈಗ ಕಡ್ತಾ ಹೊಡಿಬೇಕು. ಮೂರೊಂದ್ಲೆ ಮೂರು, ಮೂರ್ ನಾಲ್ಕಲೆ 12, ಮೂರ್ ನಾಲ್ಕಲೆ 12, ಎರಡು ಉಳಿತು, ಪಾಯಿಂಟ್ ಇಟ್ರೆ ಇಪ್ಪತ್ತಾತು. ಇಪ್ಪತ್ತಾತು, ಇಪ್ಪತ್ತಂದ್ರ ಮೂರ ಆರ್ಲೆ ಹದಿನೆಂಟು, ಆರ್ಲೆ ಹದಿನೆಂಟು ಮತ್ತು ಎರಡು ಉಳಿತು, ಮತ್ ಪಾಯಿಂಟ್ ಇಟ್ರೆ ಇಪ್ಪತ್ತು, ಮತ್ತು ಮೂರ್ ಆರ್ಲೆ ಹದಿನೆಂಟು ಅಂದ್ರ ಇದ್ರದ್ದು ಉತ್ತರ ಎಷ್ಟಾಕತಿ? ಹಂಗ ಆರ್ ಆರ್ ಬರ್ಕೋತ ಹೋಗತಿ. ಅದಕ್ಕಾಗಿ ಇಷ್ಟಕ್ಕೆ ಸ್ಟಾಪ್ ಮಾಡಿ 4.66, 4.66 ಇದರ ಸರಿಯಾದ ಉತ್ತರ. ನೆಕ್ಸ್ಟ್ ಇದೇ ರೀತಿ ಮೊದಲ ಮೂರು ಘನಸಂಖ್ಯೆಗಳ ವರ್ಗ. ಘನಸಂಖ್ಯೆ ಕೇಳಿದ್ರ, ಘನಸಂಖ್ಯೆ ಅಂದ್ರ ಘನಮೂಲ ಕ್ಯೂಬ್ಸ್ ಅಂದಂಗ. ಘನಸಂಖ್ಯೆಗಳಂದ್ರ ಘನಸಂಖ್ಯೆಗಳ ಸರಾಸರಿ ಎಷ್ಟಂದ್ರ ಇಲ್ಲಿ ಏನ್ ಬರ್ತೈತಿ ಅಂದ್ರ ಒಂದರ ತಲೆ ಮೇಲೆ ಮೂರ್ ಇರ್ತೈತಿ, ಒಂದರ ಮೇಲೆ ತಲೆ ಮೇಲೆ ಮೂರ್ ಇರ್ತೈತಿ, ಎರಡರ ತಲೆ ಮೇಲೆ ಮೂರ್ ಇರ್ತೈತಿ, ಮೂರರ ತಲೆ ಮೇಲೆ ಮೂರ್ ಇರ್ತೈತಿ. ಅವಾಗ ಏನಾಗತಿ, ಇಲ್ಲಿ 1 ಇಂಟು 1 ಇಂಟು ಮಾಡಿರ್ತೀವಲ್ಲ, 1 ಇಂಟು 1 ಮಾಡಿರ್ತೀವಲ್ಲ, ಅಲ್ಲಿ ಏನ್ ಮಾಡ್ಬೇಕು, ಮೂರ್ ಸಲ ಇಂಟು ಮಾಡ್ಬೇಕು. ಈಗ ಏಟಾಗತಿ, 1 ಇಂಟು 1 ಇಂಟು 1, ಒಂದ್ ಒಂದ್ಲೆ ಒಂದು, ಒಂದ್ ಒಂದ್ಲೆ ಒಂದು ಅಂದ್ರ ಒಂದರ ಘನಮೂಲ ಎಷ್ಟ್ ಇರ್ತೈತಿ, ಒಂದ ಇರ್ತೈತಿ. ಹಂಗ ಎರಡರ ಘನಮೂಲ ಎಷ್ಟ್ ಇರ್ತೈತಿ, ಎರಡರದ 2 ಇಂಟು 2 ಇಂಟು 2, ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಎರಡ್ಲೆ ಎಂಟು ಅಂದ್ರೆ ಎಷ್ಟಾಕತಿ, ಇದ್ರ ಘನಮೂಲ ಎಂಟು ಆಕತಿ.
ಇದ ಮೂರರದ ಎಷ್ಟಾಕತಿ? ಅದೇ ರೀತಿ ಇದನ್ನ ಎರಡು ಮಾಡಿದಂಗೆ ಹಿಂಗೆ ಮಾಡೋದು. 3 ಇಂಟು 3 ಇಂಟು 3, 3 ಮೂರ್ಲೆ 9, 9 ಮೂರ್ಲೆ 27. ಇದ್ರ ಘನಮೂಲ ಎಷ್ಟಾಕೈತಿ? 27 ಆಕತಿ. ಇದ ಗಣಸಂಖ್ಯೆ, ಇದು ವರ್ಗ ಸಂಖ್ಯೆ ಆತು. ಇನ್ನು ಗಣಸಂಖ್ಯೆ ನೋಡಿದ್ರ ಇಲ್ಲಿ ಗಣಸಂಖ್ಯೆ ಸರಾಸರಿ ಕೇಳ್ಯಾರಲ್ಲ ಅವ್ರು. ಈಗ ಏನ್ ಮಾಡ್ಬೇಕು? 1 ಪ್ಲಸ್ 8 ಪ್ಲಸ್ 27 ಡಿವೈಡೆಡ್ ಬೈ 1 2 3. ಟೋಟಲ್ ನಂಬರ್ ಎಷ್ಟದಾವು? 3 ಅದಾವ. ಅವಾಗ ಎಷ್ಟಾಕತಿ? 3, 1 ಪ್ಲಸ್ 8 ಅಂದ್ರೆ 9, 9 ಪ್ಲಸ್ 27 ಅಂದ್ರೆ, 9 ಪ್ಲಸ್ 27 ಅಂದ್ರೆ 36 ಡಿವೈಡೆಡ್ ಬೈ 3. 36 ಡಿವೈಡೆಡ್ ಬೈ 3 ಅಂದ್ರೆ ಈ ಕಡ್ತಾ ಹಿಡಿಬೇಕು. 3 ಒಂದ್ಲೆ 3, 3 ಒಂದ್ಲೆ 3, 3 ಎರಡ್ಲೆ 6. ಇದ್ರದ ಸರಾಸರಿ ಇದು ಎಷ್ಟಾತ? 12 ಆತ. ಇದರ ಸರಾಸರಿ 12 ಆತ. 1 ಮತ್ತು 1, 8 ಮತ್ತು 27ರ ಸರಾಸರಿ ಎಷ್ಟಾತಂದ್ರ 12 ಆತ. ನೆಕ್ಸ್ಟ್ ಮೊದಲ ಪ್ರೈಮ್ ನಂಬರ್ಸ್ ಕೇಳ್ತಾರೆ. ಮೊದಲ ಎರಡು ಪ್ರೈಮ್ ನಂಬರ್ಗಳ ಸರಾಸರಿ. ಮೊದಲ ಎರಡು ಪ್ರೈಮ್ ನಂಬರ್ಸ್ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ. ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ, ಭಾಜ್ಯ ಸಂಖ್ಯೆಗಳ ಸರಾಸರಿ ಎಷ್ಟು? ಮೊದಲ ಎರಡು ಅವಿಭಾಜ್ಯ ಸಂಖ್ಯೆಗಳಂದ್ರ ತನ್ನನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಖ್ಯೆಯಿಂದ ಅದು ಭಾಗ ಆಗಿರಬಾರ್ದು. ಹಂಗಂದ್ರ ಮೊದಲ ಅವಿಭಾಜ್ಯ ಸಂಖ್ಯೆ ಅಂದ್ರ ಫಸ್ಟ್ ಬರ್ದ 2, ಫಸ್ಟ್ ಬರೆದ ಅವಿಭಾಜ್ಯ ಸಂಖ್ಯೆ ಅಂದ್ರ 2, 1 ಎಲ್ಲಾ ಸಂಖ್ಯೆಯಿಂದ ಭಾಗ ಆಕತಿ. ಹಂಗಾಗಿ ಅದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಈಗ ಮೊದಲ ಎರಡು ಕೇಳಲ್ಲ, ಎರಡು ಅಂದ್ರೆ ಮೊದಲ ಅವಿಭಾಜ್ಯ ಸಂಖ್ಯೆ ಅಂದ್ರೆ 2, ಮೊದಲ ಅವಿಭಾಜ್ಯ ಸಂಖ್ಯೆ ಅಂದ್ರೆ 2, ಮತ್ತ ಅದ್ರ ನೆಕ್ಸ್ಟ್ 3, ಅದ್ರ ನೆಕ್ಸ್ಟ್ 5, ಅದ್ರ ನೆಕ್ಸ್ಟ್ 7, ಹಿಂಗ ರೀತಿ ಬರ್ತಕ್ಕಂಥವುಗಳ ಹಂಗ ಕಂಡು. ಈಗ ಅವ್ರು ಕೇಳಿದೆಷ್ಟ ಎರಡನ್ನ ಮಾತ್ರ ಕೇಳ್ಯಾರ. ಮೊದಲ ಎರಡು ಅಂತ ಕೇಳ್ಯಾರಲ್ಲ, ಹಂಗಾಗಿ 2 ಮತ್ತು 3 ತಗೋಬೇಕ. 2 ಮತ್ತು 3 ತಗೊಂಡ ಏನ್ ಮಾಡ್ಬೇಕು? 2 ಪ್ಲಸ್ ಈ ಸರಾಸರಿ ಕೇಳ್ಯಾರಲ್ಲ, 2 ಪ್ಲಸ್ 3 ಡಿವೈಡ್ ಬೈ ಟೋಟಲ್ ನಂಬರ್ ಎಟ್ಟದಾವು? 1 2, ಇದು 1 ಇದು 1, ಹಿಂಗೆ ಟೋಟಲ್ ಎಟ್ಟದಾವು? 2 ಅದಾವ. ಈ ಎರಡನ್ನು ಕೂಡಿಸ್ಬೇಕು. 2 ಪ್ಲಸ್ 3 ಅಂದ್ರೆ 2 ಪ್ಲಸ್ 3 ಅಂದ್ರೆ 2 ಪ್ಲಸ್ 3 ಅಂದ್ರೆ 5 ಡಿವೈಡೆಡ್ ಬೈ 2. 2 ಅಂದ್ರೆ 2, 2 ಎರಡ್ಲೆ 4, 1 ಉಳಿತು, ಒಂದು ಪಾಯಿಂಟ್ ಕೊಟ್ರೆ 10 ಆತು, ಒಂದು ಉಳಿದಿರ್ತೈತಿ ಇಲ್ಲಿ. ಅಂದ್ರೆ 2 ಎರಡ್ಲೆ 4, ಇಲ್ಲಿ ಹಿಂಗೆ ಹಿಂಗೆ ಭಾಗ ಮಾಡ್ರೆ ಗೊತ್ತಾಕೈತೆ ನೋಡು. 2 2 ಎರಡ್ಲೆ 4, ಇಲ್ಲಿ ಎಷ್ಟು ಉಳಿತು? 5ರಾಗ 4 ಕಳೆದ್ರ 1 ಉಳಿತು. ಇಲ್ಲಿ ಒಂದು ಪಾಯಿಂಟ್ ಕೊಟ್ಟಿವಿ ಅಂದ್ರೆ ಇಲ್ಲಿ 0 ಇಟ್ಟಿರ್ಬೇಕು. ಇಲ್ಲಿ ಒಂದು ಪಾಯಿಂಟ್ ಕೊಟ್ರೆ ಈ ಪಾಯಿಂಟ್ ಅಂದಂಗಿದೆ, ಇಲ್ಲಿ ಒಂದು ಪಾಯಿಂಟ್ ಕೊಟ್ರೆ ಇಲ್ಲಿ 0 ಇರ್ತೈತೆ ಅಂದಂಗೆ. 2 ಎಷ್ಟಲೇ 10, 2 ಐದ್ಲೆ 10, 2 ಐದ್ಲೆ 10. ಈಗ ಇದ್ರ ಉತ್ತರ ಎಷ್ಟಾಕತಿ?
2.5 ಆಕತಿ. 2.5. ಇದರ ಉತ್ತರ ಎಷ್ಟಾಕತಿ? ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ, ಎರಡು ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ ಎಷ್ಟಾಕತಿ? 2.5, 2.5. ಅದೇ ರೀತಿ ಇದನ್ನ ನಾಲ್ಕತ್ ಕೇಳಿದ್ರ, ಒಂದ್ ವೇಳೆ ನಾಲ್ಕತ್ ಕೇಳಿದ್ರ, ಒಂದ್ ವೇಳೆ ಮೊದಲ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ ಕೇಳಿದ್ರ, ಇಲ್ಲಿ ಏನ್ ಮಾಡ್ಬೇಕು? 2 ಮತ್ತು 3 ಇನ್ನು ಎರಡು ನಂಬರ್ಗಳ ಅವಿಭಾಜ್ಯ ಸಂಖ್ಯೆ ಸರಾಸರಿ ಅಂದ್ರ ಕೆಳಗೆ ಕೂಡಿಸ್ಕೋಬೇಕು. ಇಲ್ಲಿ ನೆಕ್ಸ್ಟ್ ಯಾವ್ದು? 5 ಬರ್ತೈತಿ. ನೆಕ್ಸ್ಟ್ ಯಾವ್ದು? 7 ಬರ್ತೈತಿ. ಇವುಗಳನ್ನ ಕೂಡಿಸ್ಬೇಕ. ಅವಾಗ ಎಷ್ಟಾಕತಿ? 2 + 3 + 5 + 7 ಇವುಗಳನ್ನ ಕೂಡಿಸ್ಬೇಕು. 2 + 2 + 3 ಅಂದ್ರೆ 5, 5 + 5 ಅಂದ್ರೆ 5 + 5 ಅಂದ್ರೆ 10, 10 + 7 ಅಂದ್ರೆ 17. ಇವು ಟೋಟಲ್ ಎಷ್ಟದಾವು? 1 2 3 4 4 ಅದಾವ. ಟೋಟಲ್ 4 ಅದಾವ. ಇವೆಲ್ಲಾನು ಕೂಡಿಸಿದ್ರೆ ಎಷ್ಟಾಯ್ತು? 10 17 ಆತ. 17 ಡಿವೈಡೆಡ್ ಬೈ 4, 17 ಡಿವೈಡೆಡ್ ಬೈ 4. ಸರಾಸರಿ ಕೇಳ್ಯಾರಂದ್ರೆ ಕಟ್ತಾ ಹೊಡಿಬೇಕು. 4 ಒಂದ್ಲೆ 4, 4 ನಾಲ್ಕಲೆ 16, 1 ಉಳಿತು. 10 ಪಾಯಿಂಟ್ ಕೊಟ್ರೆ 10 10, 4 ಎರಡ್ಲೆ 8, 4 ಎರಡ್ಲೆ 8, 8 ಉಳಿದ್ರೆ ಮತ್ತೊಂದು ಪಾಯಿಂಟ್ ಕೊಟ್ರೆ 20, 10ರಾಗ 2, 10ರಾಗ 8 ಹೋದ್ರೆ 2 ಉಳಿತು, 20, ಅದಕ್ಕೊಂದು ಪಾಯಿಂಟ್ ಕೊಟ್ರೆ 10 20 10, 4 ಐದ್ಲೆ 20. ಅದ್ರ ಸರಿಯಾದ ಉತ್ತರ ಅಂದ್ರೆ 4.25, 4.25.